ಮುಂಚೆ ಅಷ್ಟೇ ನಿಮ್ಮ alpha ಟೈಟಲ್ ಟ್ರ್ಯಾಕ್ ಲಾಂಚ್ ಆಯ್ತು. ಎಷ್ಟು ಖುಷಿ ಆಗ್ತಾ ಇದೆ ನಮ್ಮ ಸಿನಿ ಪ್ರೇಮಿಗಳ ಮಧ್ಯದಲ್ಲಿ ಈ ಕಾರ್ಯಕ್ರಮ ನಡೆಸ್ತಾ ಇರೋದು?
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಇಲ್ಲಿ ಎಲ್ರು ಬಂದಿರೋರ್ಗೆ ಸುಸ್ವಾಗತ ಹಾಗೂ ಧನ್ಯವಾದಗಳು. ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿ ಆಗಿರ್ಬೋದು, ನಮ್ಮ ಫಿಲಂ ಟೀಮ್ ಆಗಿರ್ಬೋದು, ಹಾಗೆ ಮೀಡಿಯಾ ಮಿತ್ರರು, ಹಾಗೆ ಫಿಲಂ ಸಪೋರ್ಟರ್ಸ್, ಸಿನಿಮಾ ಲವರ್ಸ್ ಎಲ್ರಿಗೂ ಧನ್ಯವಾದಗಳು. ತುಂಬಾ ಖುಷಿ ಆಗ್ತಿದೆ ನಿಮ್ಮನ್ನೆಲ್ಲ ಈ ತರ ನೋಡ್ತಾ. ಹಾಗೆ ನೀವು ಟೀಸರ್ ನೋಡಿದೀರಾ, ಹಾಗೆ ಒಂದು ಸಾಂಗ್ ನೋಡಿದೀರಾ. ಫಸ್ಟ್ ಒಂದು ಸಾಂಗ್ ರಿಲೀಸ್ ಆಯ್ತು, ಟೀಸರ್ಗೆ ಅದ್ಭುತವಾದ ರೆಸ್ಪಾನ್ಸ್ ಬಂತು. ಹೊಸಬರಾಗಿದ್ರು ಕಂಟೆಂಟ್ ಚೆನ್ನಾಗಿದ್ರೆ ಇಷ್ಟು ಇಷ್ಟಪಡ್ತಾರೆ ಅಂತ ಆ ಟೀಸರ್ ಮುಖಾಂತರ ನೀವೆಲ್ಲ ತೋರಿಸ್ಕೊಟ್ರಿ. ಒಳ್ಳೆ ರೆಸ್ಪಾನ್ಸ್ ಇದೆ. ಯಾರ್ಯಾರು ನೋಡಿದಾರೆ ಟೀಸರ್ ಅಲ್ಲಿ ಏನ್ ಆಕ್ಷನ್ ಇತ್ತು, ಫುಲ್ ಇದು ಆಕ್ಷನ್, ಫುಲ್ ವೈಲೆನ್ಸ್ ಅಂತೆಲ್ಲ ಅನ್ಕೊಳ್ತಿದ್ರು. ಅವ್ರಿಗೋಸ್ಕರನೇ ಇದು ಬರೀ ವೈಲೆನ್ಸ್ ಆ ತರದಲ್ಲ ಸಿನಿಮಾ ಅಂತ ರಾವ ರಾವ ಅಂತ ಒಂದು ಸಾಂಗ್ ರಿಲೀಸ್ ಮಾಡಿದ್ರಿ. ಅದಕ್ಕೂ ಅದ್ಭುತವಾಗಿ ಒಂದು ರೆಸ್ಪಾನ್ಸ್ ಬಂತು ನಿಮ್ ಕಡೆಯಿಂದ ಎಲ್ಲರಿಂದ. ಸೊ ತುಂಬಾ ಖುಷಿ ಆಯ್ತು. ಎಲ್ಲರೂ ಆ ಮ್ಯೂಸಿಕ್ ಆಗಿರ್ಬೋದು, ಆ ಡ್ಯಾನ್ಸ್ ಆಗಿರ್ಬೋದು, ಎಲ್ಲದಕ್ಕೂ ಅಪ್ರಿಶಿಯೇಟ್ ಮಾಡಿದೀರಾ, ತುಂಬಾ thanks. ಹಾಗೆ ಅನೂಪ್ ಸರ್ ಬಗ್ಗೆ ಹೇಳೋದಾದ್ರೆ, ಈ ಸಾಂಗ್ಸ್ ಮಾಡಿರೋದು ರಾವ ರಾವ ಸಾಂಗ್ ಬಂದಾಗ ನಾನು ಫಸ್ಟ್ ಕೇಳಿದ್ದೆ, ರೆಡಿ ಆಗ್ತಾ ಇದ್ದಾಗ. ಆಗ ತುಂಬಾನೇ ಇಷ್ಟ ಆಗಿತ್ತು, ಸಕ್ಕತ್ತಾಗಿದೆ ಅಂದ್ರೆ ತುಂಬಾ. ನನಗೆ ಅವಾಗ್ಲೇ ಹೇಳ್ಬಿಟ್ಟೆ ಸರ್ಗೆ, ಸರ್ ಇದು ರಿಲೀಸ್ ಆದ್ಮೇಲೆ ಅದು ತುಂಬಾ ದೊಡ್ಡ ಸಕ್ಸಸ್ ಆದ್ಮೇಲೆ ಹೇಳೋದು ಅದು ಬೇರೆ ಪ್ರಶ್ನೆ, ಫಿಲಂ ರಿಲೀಸ್ ಆದ್ಮೇಲೆ ಹೇಳೋದು. ನನ್ಗೆ ಈಗ್ಲೇ ತುಂಬಾ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಸರ್, ಸಕ್ಕತ್ತಾಗಿದೆ ಅಂತ ಹೇಳಿದ್ದೆ. ಹಾಗೆ ಒಂದ್ ಚಿಕ್ಕ ಡೌಟ್ ಇತ್ತು, ಯಾವಾಗ್ಲೂ ಸರ್ದು ಲವ್ ಸಾಂಗ್ಸ್ ಆ ತರದ್ದೆಲ್ಲ ತುಂಬಾ ಕೇಳಿದ್ವಿ, ಬಟ್ ಮಾಸ್ ಸಾಂಗ್ ಅದೆಲ್ಲ ಯಾವ ತರ ಇರುತ್ತೆ ಅಂತ ನಾನು ಯಾವ್ದೋ ಕೆಲವೇ ಕೇಳಿದ್ದೆ. ಆಗ ಒಂದ್ ಚಿಕ್ಕ ಡೌಟ್ ಇತ್ತು. ಬಟ್ ಈ ಸಾಂಗ್ ಯಾವಾಗ ರೆಡಿ ಆಗ್ತಿತ್ತು, ಆ ಟೀಸರ್ ಒಂದ್ ಲಾಸ್ಟ್ ಒಂದು ಟೆನ್ ಟ್ವೆಂಟಿ ಸೆಕೆಂಡ್ ಬಿಟ್ಟು, ಓಕೆ ಟೆನ್ ಟ್ವೆಂಟಿ ಸೆಕೆಂಡ್ ಬಿಟ್ಟು, ಓಕೆ ಟೆನ್ ಟ್ವೆಂಟಿ ಸೆಕೆಂಡ್ ಬಿಟ್ಟು ಯಾವಾಗ ಕೇಳಿದ್ವಿ ಮಾಸ್ ಸಾಂಗು, ಆಗ ತುಂಬಾನೇ ಖುಷಿ ಆಯ್ತು ಸರ್. ಆಮೇಲೆ ಈ ನಾಲ್ಕ್ ನಾಲ್ಕು ನಿಮಿಷದ ಸಾಂಗ್ ನೋಡಿದಾಗಂತೂ ಫುಲ್ಲಿ ಸ್ಯಾಟಿಸ್ಫೈಡ್. ಹಂಗೆ ಜನದ ರೆಸ್ಪಾನ್ಸ್ ನಾನು ಯಾರ್ಯಾರು ತೋರಿಸಿದೀನಿ ಅವ್ರಿಗೆಲ್ಲ ಸಖತ್ತಾಗಿದೆ ಅಂದ್ರು. ಸೊ ಈಗ ಫೈವ್ ತರ್ಟಿಗೆ ಯೂಟ್ಯೂಬ್ ಲಹರಿ ಮ್ಯೂಸಿಕ್ ಅಲ್ಲಿ ಲಾಂಚ್ ಆಗ್ತಿದೆ. ನೀವೆಲ್ಲರೂ ನೋಡಿ, ನೋಡಿದ್ದಾದ್ಮೇಲೆ ನಾಲ್ಕು ಜನಕ್ಕೆ ಶೇರ್ ಮಾಡಿ, ಇಷ್ಟ ಆದಲ್ಲಿ ಎಷ್ಟು ಜನಕ್ಕಾದ್ರೆ ಅಷ್ಟು ಜನಕ್ಕೆ ಶೇರ್ ಮಾಡಿ ಅಂತ ದಯವಿಟ್ಟು ಕೇಳ್ಕೊಂತಾ ಇದ್ದೀನಿ. Thank you, thank you so much. ಮತ್ತೆ ನಮ್ ಡೈರೆಕ್ಟರ್ ಬಗ್ಗೆ ಹೇಳೋದಾದ್ರೆ ವಿಜಯ್ ಸರ್ ಒಂದ್ ವಿಷನ್ ಇಟ್ಕೊಂಡು ಇಷ್ಟು ಚೆನ್ನಾಗಿ ಸಿನಿಮಾ ತೆಗ್ದಿದ್ದಾರೆ. ಹೊಸಬರ್ಗ ಹೊಸಬರು ನಾನು ಹೊಸಬ ಮಾಡ್ತಾ ಇದೀನಿ ಅಂತ ಗೊತ್ತಾಗಿದ ತಕ್ಷಣ ಅವರು ಒಂದೇ ಮಾತು ಹೇಳಿದ್ದು, ನಮ್ ಕರಿಯರ್ನು ನೋಡ್ಕೊಬೇಕು ನಾವು, ಯಾಕಂದ್ರೆ ಹೊಸಬರನ್ನ ಲಾಂಚ್ ಮಾಡೋದ್ರ ಜೊತೆಗೆ ಕಂಟೆಂಟ್ ಎಷ್ಟು ಇಂಪಾರ್ಟೆಂಟು. ಈಗ ಜನ ಹೊಸ ಹೊಸದನ್ನ ತಗೊಳೋದು ತುಂಬಾ ಕಷ್ಟ ಈಗ ಕನ್ನಡ ಸಿನಿಮಾ. ಅದಕ್ಕೆ ಆಮೇಲೆ ಬರ್ತೀನಿ ಆ ಟಾಪಿಕ್ಗೆ. ಈಗ ವಿಜಯ್ ಸರ್ದು ಡೈರೆಕ್ಷನ್ ಬಗ್ಗೆ ಹೇಳ್ತಾ ಇದ್ದೆ. ನನಗೆ ಹೊಯ್ಸಳ ನೋಡಿ ತುಂಬಾನೇ ಖುಷಿ ಆಯ್ತು, ಆ ಮೇಕಿಂಗ್ ಆಗಿರ್ಬೋದು, ಸರ್ದು ಡೈರೆಕ್ಷನ್ ಎಲ್ಲ. ಸೊ ಆಗ ಈ ಜರ್ನಿ ಸ್ಟಾರ್ಟ್ ಆಗಿ ಈ ಒಳ್ಳೆ ಕಂಟೆಂಟ್ ಬೇಸ್ಡ್ ಸ್ಟೋರಿ ಮಾಡ್ಬೇಕು ಅಂತ ಬಂದಾಗ ಇದನ್ನ ಹೊಸಬರಿಗೆ, ಒಬ್ಬ ಲಾಂಚ್ ಆಗೋ ಹುಡುಗನ್ಗೆ ಯಾವ್ಯಾವ ತರ ಮಾಡ್ಬೇಕು, ಆಕ್ಷನ್ ಆಗಿರ್ಬೋದು, ಡ್ಯಾನ್ಸ್ ಆಗಿರ್ಬೋದು, ಫೈಟ್ ಆಗಿರ್ಬೋದು, ಎಲ್ಲನೂ ಇಟ್ಟು ಅದ್ರ ಜೊತೆಗೆ ಒಂದು ವೈಂಡ್ ಆಗಿ ಎಲ್ಲ ಮಾಡಿದ್ದಾರೆ. ತುಂಬಾ ಸಕ್ಕದಾಗಿ ಬಂದಿದೆ. ಸೊ ಫೆಬ್ರವರಿ ಟ್ವೆಂಟಿ ಥಿಯೇಟರ್ಸ್ಗೆ ಬಂದು ನೋಡಿ, ಯಾಕಂದ್ರೆ ಫಸ್ಟ್ ನಾನು ಇದು ಥಿಯೇಟರ್ಗಂತಾನೆ ಮಾಡಿರೋ ಸಿನಿಮಾ. ನಮ್ ಕನ್ನಡ ಸಿನಿಮಾ ಅಂದ್ರೆ ಈಗ ಎಲ್ಲರಿಗೂ ಒಂಥರ ಒಂದ್ ಸ್ವಲ್ಪ ನೆಗ್ಲೆಕ್ಟ್ ಆಗ್ಬಿಟ್ಟಿದೆ ಆ, ಬೇರೆ ಲ್ಯಾಂಗ್ವೇಜ್ ಕಂಪೇರ್ ಮಾಡಿದ್ರೆ. ದಯವಿಟ್ಟು ಹೇಳ್ತಾ ಇದ್ರಿ, ಕನ್ನಡ ಸಿನಿಮಾ ಅದು ಹೊಸಬರ್ ಸಿನಿಮಾ ಅಂದ್ರೆ ಒಂದ್ ಸ್ವಲ್ಪ ಏನ್ ಮಾಡಿರ್ತಾರೆ ಬಿಡು, ಏನೋ ಬಂದಿರ್ತಾರೆ ಮಾಡಿರ್ತಾರೆ ಅನ್ಕೊಂತೀರಾ. ಸೊ ಅದರಿಂದ ಅದನ್ನೆಲ್ಲ ಬ್ರೇಕ್ ಮಾಡ್ಬೇಕು ಅಂತಾನೆ ನಮ್ ಕಂಟೆಂಟ್ ನ ಟೀಸರ್ ಆಗಿರ್ಬೋದು, ಸಾಂಗ್ಸ್ ಆಗಿರ್ಬೋದು, ಟ್ರೈಲರ್ ಆಗಿರ್ಬೋದು, ಅದನ್ನೆಲ್ಲ ನಾವು ರಿಲೀಸ್ ಮಾಡ್ತಾ ಇದ್ದಾಗ ನೀವೆಲ್ಲ ಅದನ್ನ ನೋಡಿ ನಿಮ್ಗೆ ಇಷ್ಟ ಆದಲ್ಲಿ ಅದನ್ನ ಮ್ಯಾಕ್ಸಿಮಮ್ ಶೇರ್ ಮಾಡಿ ಅಂತ ಕೇಳ್ಕೊಂತಾ ಇದ್ದೀನಿ. ಯಾಕಂದ್ರೆ ಹೊಸಬರು ಬಂದಾಗ ನಿಮ್ ಜನಗಳದೇ ಸಪೋರ್ಟ್ ಬೇಕಾಗಿರೋದು, ಕನ್ನಡಿಗರದೇ ಸಪೋರ್ಟ್ ಬೇಕಾಗಿರೋದು. ನಮ್ ಕನ್ನಡ ಸಿನಿಮಾಗಳು ಉಳಿಬೇಕಂದ್ರೆ ನಿಮ್ ಕಡೆಯಿಂದ ಮಾತ್ರ ಸಾಧ್ಯ ಅಂತ ಕೇಳ್ಕೊಂತಾ ಇದ್ದೀನಿ. ಮ್ಯಾಕ್ಸಿಮಮ್ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಹೀರೋಯಿನ್ಗಳು ಅಷ್ಟೇ, ಗೋಪಿಕಾ ಅವರು ಗೋಪಿಕಾ ಅವರು ತುಂಬಾ ಸಖತ್ತಾಗಿ ಮಾಡಿದ್ದಾರೆ. ಇದು ಒಂಥರ ಡಿಫ್ರೆಂಟ್ ಕ್ಯಾರೆಕ್ಟರ್. ಅವರು ಈಗ alpha ಅಂದ್ರೆ ಬರೀ ಮೆನ್ ಅಲ್ಲ, ಫೀಮೇಲು alpha ಅಂತ ಹೆಂಗೆ ಅಂತ ಈ ಸಿನಿಮಾನಲ್ಲಿ ಗೊತ್ತಾಗುತ್ತೆ. ಯಾಕಂದ್ರೆ ಅವರು ಹೋಲ್ ಹುಡುಗಿರ್ನ ತುಂಬಾ ಜನ ಕನೆಕ್ಟ್ ಆಗುತ್ತೆ. ಆ, ಯಾವ ತರ ಅಂದ್ರೆ ಈ ಹುಡುಗಿರ್ನ ರೆಪ್ರೆಸೆಂಟ್ ಮಾಡ್ತಾ ಇರ್ತಾರೆ, ಜಾಸ್ತಿ ಹೇಳಕ್ಕಾಗಲ್ಲ. ನೀವೆಲ್ಲ ಒಂದು ಹೀರೋಗೆ ಹೀರೋಯಿನ್ಗೆ ಟಗ್ ಆಫ್ ವಾರ್ ತರ ಇರುತ್ತೆ ಅದು, ತರ ಡಿಫ್ರೆಂಟ್ ಆಗಿದೆ ಕ್ಯಾರೆಕ್ಟರ್. ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. Thank you so much. ಮತ್ತೆ ಆಯನ ಅವರು ಅಷ್ಟೇ, ಅವರು ಕಾಪ್ ರೋಲ್ ಅಲ್ಲಿ ಕಾಣಿಸ್ಕೊಂಡಿದ್ದಾರೆ, ಅವರು ತುಂಬಾ ಚೆನ್ನಾಗಿದೆ, ಅವ್ರದ್ದು ಡಿಫ್ರೆಂಟ್ ಆಗಿದೆ. ಆ, ಮತ್ತೆ ಕಾರ್ತಿಕ್ ಮಹೇಶ್ ಅವರು ಆಗ್ಲೇ ಹೇಳ್ದಾಗೆ ಒಂದು ಡಿಫ್ರೆಂಟ್ ರೋಲ್, ಒಂದು ಸರ್ಪ್ರೈಸ್ ಅಂತಾನೆ ಹೇಳ್ಬೋದು. ಅದ್ರ ಬಗ್ಗೆ ಜಾಸ್ತಿ ಹೇಳಕ್ಕಾಗಲ್ಲ, ಸೊ ಥಿಯೇಟರ್ ಅಲ್ಲಿ ನೋಡಿ. ಮತ್ತೆ ಬಾಲು ಸರ್ದು ಬಾಲು ಸರ್ ಆಕ್ಟಿಂಗ್ ಆಗಿರ್ಬೋದು, ಮೊದ್ಲಿಂದ ನನ್ನ ಫ್ಯಾನು, ಸಕ್ಕದಾಗಿ ಮಾಡ್ತಾ ಇದ್ರು. ಸ್ಕ್ರೀನ್ ಮೇಲೆ ನೋಡಿದ್ರೆ ಏನೋ ಒಂಥರ ಜೋಶ್ ಬರೋದು, ಒಂಥರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಫುಲ್ ರಾ ಫುಲ್ ಮಾಸ್ ಆಗಿರೋರು. ಈಗ ಅದೇ ತರ ನಮ್ ಟೀಸರ್ ಅಲ್ಲಂತೂ ಬಾಲು ಸರ್ ನೋಡಿ ನನ್ಗೆ ಖುಷಿ ಆಯ್ತು. ತುಂಬಾ ಸಕ್ಕದಾಗಿ ಒಳ್ಳೆ ಡೈಲಾಗ್ಸ್ ಇದೆ, ಎಲ್ಲಾನು ಸಕ್ಕದಾಗಿದೆ. ಸೊ ಟೀಸರ್ ಹಾಗೆ ರಾವ ರಾವ ಸಾಂಗ್ ಯಾವ ತರ ಸಪೋರ್ಟ್ ಮಾಡಿದ್ರಿ, ಅದೇ ತರ ಈ alpha ಟೈಟಲ್ ಟ್ರ್ಯಾಕ್ ಇದು ತುಂಬಾ ಮಾಸ್ ಆಗಿದೆ. ನನಗೆ ಫುಲ್ ಇಷ್ಟ ಆಯ್ತು. ನಿಮ್ ರೆಸ್ಪಾನ್ಸ್ ಮಾಡಿ ತುಂಬಾ ಖುಷಿ ಆಯ್ತು. ಇದೇ ತರ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತೀನಿ. Thank you so much.